ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಎರಡನೇ T20 ಪಂದ್ಯ. ಬಂಧುಗಳೇ, ಟೀಮ್ ಇಂಡಿಯಾಗೆ ನಾಚಿಕೆ ಆಗಬೇಕು. ಕೊನೆ ODI ಪಂದ್ಯ ಅದ್ಭುತವಾಗಿ ಗೆದ್ದ ನಶೆಯಲ್ಲಿ ಬೀಗುತ್ತಿದ್ದ ಟೀಮ್ ಇಂಡಿಯಾ ಫ್ಯಾನ್ಸ್ಗೆ ನಶೆ ಇಳಿದು ಹೋಗಿದೆ. 7210740035 ಫೋನ್ ನಂಬರ್ ಅಂದ್ಕೊಂಡ್ರಾ? ಅಲ್ಲ, ಭಾರತೀಯ ಬ್ಯಾಟ್ಸ್ಮನ್ಗಳು ಸಿಂಗಲ್ ಡಿಜಿಟ್ ರನ್ಗೆ ಔಟಾದ ಪರಿ. ಶುಭ್ಮನ್ ಗಿಲ್ 5, ಸಂಜು ಸ್ಯಾಮ್ಸನ್ 2, ಸೂರ್ಯಕುಮಾರ್ ಯಾದವ್ 1, ತಿಲಕ್ ವರ್ಮಾ 0, ಶಿವಮ್ ದುಬೆ 4, ಅಕ್ಷರ್ ಪಟೇಲ್ 7. ಈ ಫ್ಲಾಪ್ ಆಗಿರ್ತಕ್ಕಂತಹ ಬ್ಯಾಟ್ಸ್ಮನ್ಗಳನ್ನು ಗಳಿಸಿದರೆ ನಮ್ಮ ಕಾಲದಲ್ಲಿ ಬ್ಯಾಟಿಂಗ್ ನಂಬರ್ ಹಾಕಿ ಬ್ಯಾಟಿಂಗ್ ಆಯ್ಕೆ ಮಾಡ್ತಿದ್ವಿ. ಭಾರತೀಯ ಬ್ಯಾಟಿಂಗ್ ಆರ್ಡರ್ ಈ ರೀತಿ ಇತ್ತು. ಭಾರತೀಯ ಬ್ಯಾಟ್ಸ್ಮನ್ಗಳು ತರಗೆಲೆಗಳಂತೆ ಉದುರಿ ಹೋಗೋದಕ್ಕೆ ಕಾರಣ ಏನಪ್ಪ ಅಂದರೆ ಟೀಮ್ ಮ್ಯಾನೇಜ್ಮೆಂಟ್, ಹಾಗೆಯೇ ಟೀಮ್ ನಾಯಕನ ಹುಚ್ಚುತನದ ಎಕ್ಸ್ಪೆರಿಮೆಂಟೇಷನ್ ಈ ಸೋಲಿಗೆ ಕಾರಣ. ಆದರೆ ಅಭಿಷೇಕ್ ಶರ್ಮಾ 68 ರನ್ 37 ಬಾಲುಗಳಲ್ಲಿ ಏಕಾಂಗಿ ಹೋರಾಟ, ಕೊನೆಯವರೆಗೂ ಹರ್ಷಿತ್ ರಾಣಾ ಜೊತೆ ಸೇರಿ ಭಾರತ ಗೌರವಯುತ ಮೊತ್ತ ಸಂಗ್ರಹಿಸುವಲ್ಲಿ ಕಾರಣವಾದರು. ಈ ಪಂದ್ಯದ ಮೂಲಕ ಶಿವಮ್ ದುಬೆ ಅವರು 37 ಪಂದ್ಯಗಳನ್ನು ಸೋಲದೇ ಇರೋ ದಾಖಲೆ ಮುರಿದು ಬಿತ್ತು. ಈ ಒಂದು ಪಂದ್ಯದಲ್ಲಿ ಭಾರತೀಯ ಬ್ಯಾಟ್ಸ್ಮನ್ಗಳ ಆಟವನ್ನು ಗಮನಿಸಿದಾಗ ಏಷ್ಯನ್ ಕಪ್ನಲ್ಲಿ ಅದ್ಭುತವಾಗಿ ಆಡಿದಂತಹ ಭಾರತ ತಂಡ ಇದೇನಾ ಅಂತಕ್ಕಂಥದ್ದು ನಮಗೆ ಕಾಡ್ತಿರ್ತಕ್ಕಂಥ ಪ್ರಶ್ನೆ. ಈ ಪಂದ್ಯದ ಒಂದು ದಿಕ್ಕನ್ನು ಬದಲಿಸಿದ್ದು ಆಸ್ಟ್ರೇಲಿಯಾದ ಅದ್ಭುತ ಬೌಲಿಂಗ್ ಜೊತೆಗೆ ಫೀಲ್ಡಿಂಗ್ ಅವರು ಮಾಡಿದ್ದು. ನಮ್ಮ ಭಾರತ 125ಕ್ಕೆ ಆಲ್ಔಟ್. ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಹೇಜಲ್ವುಡ್ 3 ವಿಕೆಟ್ ಪಡೆದು ಡಾಮಿನೆನ್ಸನ್ನು ಮಾಡಿದರು. ಇಂಡಿಯಾ ಬ್ಯಾಟಿಂಗ್ ಅಭಿಷೇಕ್ ಶರ್ಮಾ 68 ಗಳಿಸಿದರೆ
ಉಳಿದ ಎಲ್ಲ ಬ್ಯಾಟ್ಸ್ಮನ್ಗಳು 57 ರನ್ 75 ಬಾಲುಗಳಲ್ಲಿ.
ಬಂಧುಗಳೇ, ನಂತರ ಬ್ಯಾಟಿಂಗಿಗೆ ಆಗಮಿಸಿದ ಆಸ್ಟ್ರೇಲಿಯಾ ತಂಡ ಅದ್ಭುತವಾದ ಆರಂಭವನ್ನು ಪಡೆಯಿತು. ನಾಯಕ ಮಾರ್ಷ್ 46 ರನ್ ಚಚ್ಚಿದ್ರು 26 ಬಾಲುಗಳಲ್ಲಿ. ಟ್ರೇವಿಸ್ ಹೆಡ್ ಅವರು ಕೂಡ ಉತ್ತಮ ಕಾಣಿಕೆಯನ್ನು ನೀಡಿದರು, 28 ರನ್ ಚಚ್ಚಿ ಔಟ್ ಆದರು. ಇಂಗ್ಲಿಷ್ 20 ರನ್ ಬ್ಯಾಟಿಂಗ್ ಬಲವನ್ನು ಪ್ರದರ್ಶಿಸಿದರು. ಇಲ್ಲಿ ಭಾರತವನ್ನು 126 ರನ್ ಹೊಡೆಯುವುದರೊಂದಿಗೆ 6 ವಿಕೆಟ್ ಕಳೆದುಕೊಂಡು ಕೇವಲ 13 ಓವರ್ಗಳಲ್ಲಿ ರೀಚ್ ಮಾಡಲಾಯಿತು. ಈ ಒಂದು ಪಂದ್ಯದಲ್ಲಿ ಭಾರತೀಯ ಬೌಲರ್ಗಳ ಪರ್ಫಾರ್ಮೆನ್ಸನ್ನು ಗಮನಿಸಿದರೆ IPL ಮಾತ್ರ ಇವರು ಸೀಮಿತನ. IPL ಹೀರೋಗಳಾದವರು ಇಲ್ಲಿ ಝೀರೋಗಳಾಗಿ ಕಂಡು ಬರ್ತಿದ್ರು. ಹರ್ಷದೀಪ್ನ ಕೈಬಿಟ್ಟಿದ್ದು ಏಕೆ ಎಂಬ ಪ್ರಶ್ನೆ ಇಲ್ಲಿ ಖಂಡಿತ ಕಾಡುತ್ತೆ. ಬಂಧುಗಳೇ, ಈ ಒಂದು ಮ್ಯಾಚ್ನಿಂದ ಇಂಡಿಯಾ ಪಾಠ ಏನಾದರೂ ಕಲಿಯುತ್ತಾ, ನೆಕ್ಸ್ಟ್ ಮ್ಯಾಚ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುತ್ತಾ? ಯಾವ ಆಟಗಾರ ನೆಕ್ಸ್ಟ್ ಮ್ಯಾಚ್ನಲ್ಲಿ ಟೀಮ್ನಲ್ಲಿ ನೀವು ನೋಡ ಬಯಸ್ತೀರಾ? ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಹಾಗೆಯೇ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಏಕೆಂದರೆ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡುವ ಉತ್ಸಾಹ ನಮ್ಮಲ್ಲಿ ಬರುತ್ತೆ. ನೀವು ಈ ವಿಡಿಯೋ ನೋಡಿದ್ದಕ್ಕೆ, ಕಾಮೆಂಟ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು ಬಂಧುಗಳೇ.